ಗಾರ್ಮೆಂಟ್ಸ್ಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ಭೇಟಿ, ಮಹಿಳಾ ನೌಕರರ ಕುಂದುಕೊರತೆ ಆಲಿಸಿದ Dr.naglakshmi. ರಾಜ್ಯದಲ್ಲಿ ಮಹಿಳೆಯರ ರಕ್ಷಣೆಗೆ ಸರ್ಕಾರ ಹಾಗೂ ಆಯೋಗ ಸದಾ ಸಿದ್ಧವಿರುವುದಾಗಿ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ Dr.naglakshmi ಚೌಧರಿ ಹೇಳಿದ್ದಾರೆ. ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ ಇರುವ ಗಾರ್ಮೆಂಟ್ಸ್ಗೆ ಭೇಟಿ ಕೊಟ್ಟು ಮಹಿಳಾ ನೌಕರರಿಗೆ ಕಾರ್ಖಾನೆಯಲ್ಲಿ ಭದ್ರತೆ ಪರಿಶೀಲಿಸಿದರು. ಕಾರ್ಮಿಕ ಇಲಾಖೆ ಯೋಜನೆಗಳನ್ನು ಮಹಿಳಾ ನೌಕರಿಗೆ ಸರಿಯಾಗಿ ಕಂಪನಿಯು ನೀಡ್ತಾ ಇದೆಯಾ ಎಂಬ ಬಗ್ಗೆ ಮಹಿಳಾ ನೌಕರರಿಂದಲೇ ಮಾಹಿತಿ ಪಡೆದಿದ್ದಾರೆ.
ಬಂದಿದ್ದೀನಿ ಅಂತ ನೀವೇನು ಆ ತರ ನಿಮ್ಮ ಮನಸ್ಥಿತಿ ಬೇಡ. ನಿಮ್ಗೆ ಒಳ್ಳೆ ಮಾಡೋದಿಕ್ಕೆ ಬಂದಿರೋದು. ಈ ಗಾರ್ಮೆಂಟ್ ಹೆಣ್ಣು ಮಕ್ಕಳು ನೀವು ಒಂದ್ಸಲ ಧ್ವನಿ ಮಾಡಿದ್ರೆ ಇಡೀ ಎಲ್ಲ ಗಾರ್ಮೆಂಟ್ ಅಲ್ಲಿ ಕೆಲಸ ಮಾಡೋ ಹೆಣ್ಮಕ್ಳು ಧ್ವನಿ ಮಾಡ್ತಾರೆ ಅಲ್ವಾ? ಆ ನಾನ್ ನಿಮ್ಗೆ ಒಂದೊಂದೇ ಓದ್ತಾ ಹೋಗ್ತೀನಿ. ನೀವು ಸುಳ್ಳು ಹೇಳಿದ್ರು ನಾನು ಚೆಕ್ ಮಾಡ್ತೀನಿ. ನೀವು ಹೆದರ್ಕೊಳ್ದೆ ಮಾತಾಡ್ಬೇಕು. ನಿಮ್ಗೆ ಒಳ್ಳೇದಾಗುತ್ತೆ ಅಂದ್ರೆ ಮಾತಾಡ್ಲೇಬೇಕು. ಮಾತಾಡ್ತೀರಾ? ನಿಮ್ಗೆ, ನಿಮ್ ಮನೆಗೆ, ನಿಮ್ ಮಕ್ಕಳಿಗೆ.
ಈ ವೇಳೆ ಮಾತನಾಡಿದ ಅಧ್ಯಕ್ಷೆ, ಲೈಂಗಿಕ ದೌರ್ಜನ್ಯಕ್ಕೊಳಗಾದ ಮಹಿಳಾ ಸಂತ್ರಸ್ತರು ಯಾವುದೇ ಭಯವಿಲ್ಲದೆ ಮುಂದೆ ಬಂದು ಹೇಳಿಕೆ ನೀಡಿ, ನಿಮಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಮಹಿಳಾ ಆಯೋಗ ನಿಮ್ಮ ಸಹಾಯಕ್ಕೆ ನಿಲ್ಲತ್ತೆ. ಅಲ್ಲದೆ ಈಗಾಗಲೇ ಸರ್ಕಾರ ಸಂತ್ರಸ್ತ ಮಹಿಳೆಯರಿಗೆ ರಕ್ಷಣೆ ನೀಡ್ತಾ ಇದ್ದು, ಆಯೋಗ ಕೂಡ ನಿಮ್ಮ ರಕ್ಷಣೆಗೆ ನಿಲ್ಲತ್ತೆ ಎಂದರು.
ಇರಲಿಲ್ಲ, ನಾನು ಜಸ್ಟ್ ರ್ಯಾಂಡಮ್ ಆಗಿ ಚೂಸ್ ಮಾಡಿರೋದು. ಸೊ ಇದಾದ್ಮೇಲೆ ಈಗ ಒಂದ್ ಎರಡ್ ಮೂರ್ ಕಡೆ ಸರ್ಪ್ರೈಸ್ ವಿಸಿಟ್ ಹೋಗ್ತೀನಿ. ಸೊ ಜಸ್ಟ್ ಪಿಕಪ್. ಅದೇ ಇದು ಇದು ನಾನು ಆಯೋಗದ ಅಧ್ಯಕ್ಷೆ ಆದ್ಮೇಲೆ ಇದು ಮೊದಲ ಬಾರಿಗೆ ನಾನು ಗಾರ್ಮೆಂಟ್ ಫ್ಯಾಕ್ಟ್ರಿ, ಇದು ನಾನು ಎಮ್ ಎಲ್ ಎ ನಿಂತ್ಕೋಬೇಕು ಅಂತ ಹೋರಾಟ ಮಾಡಿದ ಕ್ಷೇತ್ರ ಸಹ, ಮತ್ತೆ ನಮ್ಮ ಬೆಂಗಳೂರಿನ ಕೈಗಾರಿಕಾ ಪ್ರದೇಶ. ಇಲ್ಲಿ ಸಾಕಷ್ಟು ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಆ ಹೆಣ್ಮಕ್ಳಿಗೆ ಅರಿವು ಮೂಡಿಸುವಂತ, ಅವರಿಗೆ ಸಿಗ್ಬೇಕಾದಂಥ ಸವಲತ್ತುಗಳನ್ನ ಕೊಡಿಸೋದು ನನ್ನ ಧರ್ಮ. ಅದಕ್ಕೆ ನಾನು ಬಂದಿದ್ದೆ. ಇಲ್ಲ, ಈ ಟೆಕ್ಸ್ಟೈಲ್ಸ್ ಅವರು ಎಲ್ಲನ ಕಾನೂನುಬದ್ಧವಾಗಿ ಲೇಬರ್ ಆಕ್ಟ್ ಪ್ರಕಾರ ಮಾಡಿದ್ದಾರೆ. ಸೊ ಈಗ ನಾನೊಂದಷ್ಟು ಇಲ್ಲಿ ಏನು ಗರ್ಭಿಣಿಯರಿಗೆ ಸಿಗ್ಬೇಕಾದಂಥ ರಜೆ ದಿನ ಮತ್ತೆ ಅದಕ್ಕೆ ಸಿಗ್ಬೇಕಾದಂಥ ಸವಲತ್ತುಗಳನ್ನ ಅದನ್ನೆಲ್ಲ ಚೆಕ್ ಮಾಡ್ತೀನಿ. ಸ್ಯಾಲ್ರಿ ಸ್ಲಿಪ್ ಎಲ್ಲ ಈಗ ಚೆಕ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಮಿಕ್ಕಿದೆಲ್ಲ ಇವರು ಕರೆಕ್ಟಾಗಿ ಕೊಡ್ತಾ ಇದ್ದಾರೆ. ಅದನ್ನ ಅವರು ಅವರ ಎಲ್ಲ ಮ್ಯಾನೇಜ್ಮೆಂಟ್ನ ಬಿಟ್ಟು ನಾನು ಅವ್ರ ಜೊತೆ ಮಾತಾಡಿದೆ. ಸೊ ಹಾಗಾಗಿ ಡೂಯಿಂಗ್ ಏನು ಕಾನೂನು ಪ್ರಕಾರ ಏನೇನು ಕೊಡಬೇಕು ಎಲ್ಲ ಕೊಟ್ಟಿದ್ದಾರೆ.
ಮ್ಯಾಮ್, ಇದಾದ್ಮೇಲೆ ಜ್ಞಾನ ಭಾರತಿ ಯೂನಿವರ್ಸಿಟಿಗೂ ಕೂಡ ವಿಸಿಟ್ ಅನ್ನ ಮಾಡ್ತಾರೆ.
ಅಲ್ಲ, ಇವತ್ತಿತ್ತು, ಬಟ್ ಆದ್ರೆ ನನಗೆ ಆ ವಿ ಸಿ ಜೊತೆನೆ ಮೇನು ನನ್ನ ಮೀಟಿಂಗ್, ರಿವ್ಯೂ ಮೀಟಿಂಗ್ ಆಗೋದ್ರಿಂದ ಇವತ್ತು ಅವ್ರೇನೋ ಸರ್ಕಾರದಲ್ಲಿ ಯಾವುದೋ ಒಂದು ಮೀಟಿಂಗ್ ಇದೆ ಅಂತ ಹೇಳಿದ್ರು. ಹಾಗೂ ನಾನು ರಿವ್ಯೂ ಮಾಡಬೇಕಾದ್ರೆ ನಂಗೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಅವರಿಗೆ ನಾನು ಒಂದು ಹತ್ತು ಹದಿನೈದು ದಿವಸಕ್ಕೆ ಮುಂಚೆ ನಾನು ವಿಸಿಟ್ ಮಾಡಿದ್ದು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಹಾಕೊಂಡು ಹೋಗೋಣ ಅಂತ ಕ್ಯಾನ್ಸಲ್ ಮಾಡಿದ್ದೀನಿ.
ಕಾರ್ಮಿಕ ಇಲಾಖೆ ಅಧಿಕಾರಿಗಳು, ರಾಜಗೋಪಾಲ್ ನಗರ ಹಾಗೂ ಬಾಗಲಕೋಟೆ ಪೊಲೀಸರು, ಕಾಂಗ್ರೆಸ್ ಮುಖಂಡರು ಆದ ಹರೀಶ್ ಪಾರ್ಥ, ಬಿಎಂ ಜಗದೀಶ್ ರಾಮಾಂಜಿ ಮುಂತಾದವರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.